ಇಂದು ಧಾರವಾಡ ಜಿಲ್ಲೆಯ ಸರ್ಕಿಟ್ ಹೌಸ್ನಲ್ಲಿ ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗ ಹಾಗೂ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಸಂಯೋಗದಿಂದ ಒಳ ಮೀಸಲಾತಿಯನ್ನು ಅನುಮೋದನೆ ಮಾಡಿ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿ ಹೇಳಿದರು. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಶ್ರೀ ಅಶೋಕ್ ದೊಡ್ಮನಿಯವರು ವಹಿಸಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, Karnataka ಸರ್ಕಾರದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ ಹಾಗೂ ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೂ, ಧಾರವಾಡ ಜಿಲ್ಲೆಯ ಎಲ್ಲ ಶಾಸಕರಿಗೂ, ಸರ್ಕಾರದ ಎಲ್ಲ ಸಚಿವರಿಗೂ, ವಿಧಾನಸಭೆಯ ವಿಧಾನ ಪರಿಷತ್ ಸದಸ್ಯರಿಗೂ ಹಾಗೂ ಸಮಾಜದ ಸಮಸ್ತ ಹೋರಾಟಗಾರರಿಗೂ ಈ ಮೂಲಕ ಶುಭ ಕೋರಿದರು.
ನಮ್ಮ ರಾಜ್ಯ ಪರಿಶಿಷ್ಟ ವಿಭಾಗದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಧರ್ಮಸೇನ ಸಾಹೇಬರ ಒಂದು ಆದೇಶದ ಮೇರೆಗೆ ಇವತ್ತು ನಮ್ಮ ಘನ ಸರ್ಕಾರದ ಆರನೇ ಗ್ಯಾರಂಟಿಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯವನ್ನು, ಸಾಮಾಜಿಕ ಬದ್ಧತೆಯನ್ನು ಇವತ್ತು ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ಉಳಿಸ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಇವತ್ತು ನಮ್ಮ ಪರಿಶಿಷ್ಟ ಜಾತಿಯ ವಿಭಾಗದ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುವ ಮುಖಾಂತರ ಇವತ್ತು ಏನು ನೂರೊಂದು ಜಾತಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಇವತ್ತ ಸುಮಾರು ಸರ್ಕಾರಗಳು, ಸುಮಾರು ಆಯೋಗಗಳು ಇವತ್ತು ನಮ್ಮ ನಮ್ಮ ಮುಂದ ಇವತ್ತು ಪ್ರದರ್ಶನ ಮಾಡಿದಾವ. ಅದರಲ್ಲಿ ನಮ್ಮ ಎಲ್ಲ ಒಂದು ಸಮಾಜದ ಒಂದು ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಲವಾರು ವಿಚಾರಣೆ ಇಟ್ಟುಕೊಂಡ ಇವತ್ತು ಸರ್ಕಾರ ಇವತ್ತ ನಮ್ಗೆ ಒಳ ಮೀಸಲಾತಿಯನ್ನ ಇವತ್ತಿನ ದಿವಸ ನಮಗೆ ಎಲ್ಲ ಒಂದು ನೊಂದ ಜನಗಳಿಗೆ ಇವತ್ತು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಮಾತುಗಳನ್ನು ಉಳಿಸ್ಕೊಂಡಿದೆ. ಇವತ್ತು ನಾವು ಇಷ್ಟೇ ಹೇಳೋದು, ನಾವೆಲ್ಲ ಒಂದು ನೂರೊಂದು ಜಾತಿಗಳಿಗೆ ಯಾವ ಜಾತಿಗಳಿಗೂ ಕೂಡ ಅನ್ಯಾಯವಾಗದ ರೀತಿಯಲ್ಲಿ ಇವತ್ತ ಸರ್ಕಾರ ಇವತ್ತೇನು ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಎಚ್ ಎಂ ನಾಗಮೋಹನ್ ದಾಸ್ ವರದಿಯನ್ನ ಯಥಾವತ್ತವಾಗಿ ಇವತ್ತು ಎರಡೂ ಸದನಗಳಲ್ಲಿ ಇವತ್ತ ಸಚಿವ ಸಂಪುಟದಲ್ಲಿ ಎಲ್ಲ ನಮ್ಮ ಮೂವತ್ತೊಂದು ಜಿಲ್ಲೆಯ ಗೌರವಾನ್ವಿತ ಮಾನ್ಯ ಸಚಿವರು, ಶಾಸಕರು ಇವತ್ತ ಏನ ಈ ಒಳ ಮೀಸಲಾತಿಯನ್ನ ಒಕ್ಕೂರಿನಿಂದ ಇವತ್ತ ಮಾಡಬೇಕು ಅನ್ನುವಂಥ ನಿರ್ಣಯ ತೆಗೆದುಕೊಂಡು ಇವತ್ತ ನಮ್ಮ Karnataka ರಾಜ್ಯದಲ್ಲಿ ಇವತ್ತು ನಮ್ಗೆಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಧಾರವಾಡ ಜಿಲ್ಲೆಯ ಪರಿಶಿಷ್ಟ ವಿಭಾ ಪರಿಶಿಷ್ಟ ವಿಭಾಗದ ವತಿಯಿಂದ ನಾವು ಸರ್ಕಾರವನ್ನ ತುಂಬ ಹೃದಯದ ಅಭಿನಂದನೆಯನ್ನ ಹೇಳುತ್ತೇವೆ ಅಂತ ಹೇಳ್ತೇವೆ. ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಜಯವಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಜಯವಾಗಲಿ, ಸಂತೋಷ್ ಲಾಡ್ ಸಾಹೇಬರಿಗೆ ಜಯವಾಗಲಿ, ಜನಪ್ರಿಯ ಶಾಸಕರಾದ ಎನ್ ಎಸ್ ಕೋನರೆಡ್ಡಿ ಸಾಹೇಬರಿಗೆ ಜಯವಾಗಲಿ, ಪ್ರಸಾದ್ ಅಬ್ಬಯ್ಯ ಅವರಿಗೆ ಜಯವಾಗಲಿ, ವಿನಯ್ ಕುಲಕರ್ಣಿ ಅವರಿಗೆ ಜಯವಾಗಲಿ. ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಂಪುಟದಲ್ಲಿ ತೆಗೆದುಕೊಂಡ ನಿರ್ಣಯವನ್ನು ಸದನದ ಕಲಾಪದಲ್ಲಿ ಮೀಸಲಾತಿಯನ್ನು ಜಾರಿಗೊಳಿಸಿದ Karnataka ದ ಘನ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಿದರು. ಧಾರವಾಡ ಜಿಲ್ಲಾ ಗ್ರಾಮೀಣ ಕಾಂಗ್ರೆಸ್ ಹಾಗೂ ಮಹಾನಗರ ಜಿಲ್ಲಾ ಪರಿಶಿಷ್ಟ ಜಾತಿ ಕಾಂಗ್ರೆಸ್ ವಿಭಾಗದಿಂದ ಅಭಿನಂದನೆ ತಿಳಿ ಹೇಳಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ಹಾಗೂ ಸಿಂಡಿಕೇಟ್ ಸದಸ್ಯರಾದ ಶ್ರೀ ಮಹೇಶ್ ಹುಲ್ಲೆನವರ್, ಮಾದಿಗ ಮುಖಂಡರಾದ ಶಂಕರ್ ಮುಗುಳಿ, ಬಸವರಾಜ್ ಜಾವೂರ್, ಮುದುಕೇಶ್ವರ್ ಮಾದರ್, ಬಸವರಾಜ್ ಗಬ್ಬೂರ್, ಶಿವು ಪೂಜಾರ್, ಪ್ರವೀಣ್ ಅದರಗುಂಚಿ, ಬಸವರಾಜ್ ಪೂಜಾರ್ ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.